ಎವ್ರಿವನ್, ಹೇಗಿದ್ರೆ ಎಲ್ಲರೂ? Welcome back to my channel. So ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಾನು ವೀಳ್ಯದೆಲೆ ಮತ್ತು ಅಡಿಕೆ ಸುಣ್ಣದ ಉಪಯೋಗಗಳ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡಬೇಕಾ ಅಂತ ಅನಿಸ್ತು. ಮೇಯ್ನ್ಲಿ ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ವೀಳ್ಯದೆಲೆಯಿಂದ ಆಗೋ ಬೆನಿಫಿಷಿಯಲ್ನ ನಿಮಗೆ ತಿಳಿಸ್ಬೇಕು ಅಂತ ಅನಿಸ್ತು. Because ನಾನು ಬಾಣಂತಿ ಇದ್ದಾಗ ವೀಳ್ಯದೆಲೆನ ಯೂಸ್ ಮಾಡಿದ್ದೀನಿ, ಅದರಿಂದ ಬೆನಿಫಿಟ್ ಕೂಡ ಆಗಿದೆ. ನನ್ನ ಮಗುಗೂ ಕೂಡ ಯೂಸ್ ಮಾಡಿದ್ದೀನಿ. ಯಾವ ರೀತಿಯಾಗಿ ಯೂಸ್ ಮಾಡಿದ್ವಿ, ಏನು ಬೆನಿಫಿಟ್ಸ್ ಆಯಿತು ಅಂತ ಸೊ ನೀವು ತಿಳ್ಕೊಬೇಕು ಅಂದರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಬೇಕು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾವು ನಮ್ಮದು ಹಿಂದಿನ ಕಾಲದಿಂದಲೂ ನಾವು ಪಾಲಿಸ್ಕೊಂಡ್ಬಂದಿದ್ದೀವಿ. ಸೊ ವೀಳ್ಯದೆಲೆಗೆ ತುಂಬಾ ಆಧ್ಯಾತ್ಮಿಕ ಮತ್ತು ಇನ್ನು ದೇವರಿಗೆಲ್ಲ ವೀಳ್ಯದೆಲೆನ ಯೂಸ್ ಮಾಡಿರ್ತೀವಿ. ಯಾವುದೇ ಮದುವೆ ಸಮಾರಂಭ ಇರಲಿ, ಎಂಗೇಜ್ಮೆಂಟ್ ಇರಲಿ, ಏನೇ ಇರಲಿ, ನಾವು ವೀಳ್ಯ ತಿದ್ದದು ಅಂತ ಮಾಡ್ತೀವಿ. ಸೊ ವೀಳ್ಯದೆಲೆನ ನಾವು ದೇವ್ರ ಪೂಜೆಗೆ, ಕಳಸಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತೀವಿ. ಸೊ ಇದು ಅದರದ್ದು ಆಧ್ಯಾತ್ಮಿಕವಾಗಿ ಇರುವಂಥ ಬೆನಿಫಿಟ್ಸ್. ಸೊ ಅದ ನಂತರ ನಾವು ವೀಳ್ಯದೆಲೆನ ನಾವು ಮೇಯ್ನ್ಲಿ ಯೂಸ್ ಮಾಡೋದು, ನೀವು ಬೇಕಂದರೆ ಅಬ್ಸರ್ವ್ ಮಾಡಿರ್ಬೋದು. ಮೇಯ್ನಾಗಿ ಯಾವುದೇ ಶುಭ ಸಮಾರಂಭಗಳಿರಲಿ, ಸೊ ಯಾವುದೇ ರೀತಿ ಮದುವೆ ಇರಲಿ, ಬೀಗ್ರೂಟ ಇರಲಿ, ಯಾವುದೇ ರೀತಿ ಶುಭ ಸಮಾರಂಭಗಳಲ್ಲಿ ಊಟ ಆದ ತಕ್ಷಣ ನಿಮಗೆ ಎಲೆ ಅಡಿಕೆ ಕೊಡ್ತಾರೆ ಅಲ್ವಾ? ಸೊ ಎಲೆ ಅಡಿಕೆ ಸುಣ್ಣ ಎಲ್ಲ ಇಟ್ಟಿರ್ತಾರೆ. ಸೊ ಊಟ ಆದಮೇಲೆ ನೀವು ಎಲೆ ಅಡಿಕೆ ಸೇವಿಸಬೇಕು ಅಂತ ಅವ್ರು ಇಟ್ಟಿರ್ತಾರೆ. ಸೊ ಇವಾಗ ಮಾಡರ್ನ್ ಟಚ್ ಕೊಟ್ಬಿಟ್ಟು ನಾವು ಬೀಡ ಅಂತೆಲ್ಲ ತಿಂತೀವಿ, ಬಟ್ ಮುಂಚೆ ನಾವೆಲ್ಲ ಯೂಸ್ ಮಾಡ್ತಿದ್ದು ವೀಳ್ಯದೆಲೆನೇ. ಸೊ ವೀಳ್ಯದೆಲೆನ ಯೂಸ್ ಮಾಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಸೊ ಏನಕ್ಕೆ ಅವರು ಊಟ ಆದಮೇಲೆ ವೀಳ್ಯದೆಲೆನ ಇಡ್ತಿದ್ರು? ಸೊ ನಾವು ತಿಂದಿರುವಂಥ ಊಟ ನೀಟಾಗಿ ಜೀರ್ಣ ಆಗಲಿ ಅಂತ ವೀಳ್ಯದೆಲೆನ ಸೇವಿಸುವಂಥದ್ದು ನಮ್ಮದು ಹಿಂದಿನ ಕಾಲದಿಂದಲೂ ಬಂದಿದೆ. ಮೇಯ್ನ್ಲಿ ಬಾಣಂತಿಯರಿಗೆ ನಾವು ಏನು ಉಪಯೋಗ ಅಂದರೆ, ಸೊ ನಾವು ಬಾಣಂತಿಯರಾದಾಗ, ಗರ್ಭಿಣಿ ಇದ್ದಾಗ ನಮ್ಮಲ್ಲಿ ಕಬ್ಬಿಣ ಅಂಶ ಒಂದು ಸ್ವಲ್ಪ ಕಡಿಮೆ ಆಗಿರುತ್ತೆ. ಸೊ ಕಬ್ಬಿಣಾಂಶದ ಕೊರತೆನ ನೀಗಿಸಲು ಮತ್ತು ನಮ್ಮ ರಕ್ತದಲ್ಲಿರುವಂಥ ಸಕ್ಕರೆ ಅಂಶ ಅಂದರೆ ಮಧುಮೇಹ ಮತ್ತು ನಾವೇನು ಡಯಾಬಿಟೀಸ್ ಅಂತೀವಿ. ಸೊ ನೀವು ಎಲೆ ಅಡಿಕೆನ ಸೇವಿಸೋದ್ರಿಂದ ನಿಮಗೆ ಮಧುಮೇಹ ಕಡಿಮೆ ಆಗುತ್ತೆ. ಸೊ ಅದಂತರ ನೀವೇನಾಗುತ್ತೆ ಅಂದರೆ, ನಿಮ್ಗೆ ಎಲೆ ಅಡಿಕೆ ಹಾಕೊಳ್ಳೋದ್ರಿಂದ ನಿಮಗೆ ಯಾವುದೇ ರೀತಿ ಸಕ್ಕರೆ ಕಾಯಿಲೆ ನಿಮಗೆ ಬರಲ್ಲ. ಸೊ ರಕ್ತದಲ್ಲಿರೋ ಸಕ್ಕರೆನ ಅದು ಶುದ್ಧಿ ಮಾಡುತ್ತೆ ಅಂತಲೇ ನಾವು ಹೇಳ್ತೀವಿ. ಸೊ ಮೇಯ್ನ್ಲಿ ಗರ್ಭಿಣಿ ಇದ್ದಾಗ ಅಥವಾ ಬಾಣಂತಿ ಇದ್ದಾಗ ನೀವು ಹಿತಮಿತವಾಗಿ ನೀವೇನಾದರೂ ಎಲೆ ಅಡಿಕೆನ ಸೇವಿಸಿದರೆ ನಿಮಗೆ ಏನಾಗುತ್ತೆ, ನಿಮಗೆ ಕಬ್ಬಿಣ ಅಂಶ ಹೆಚ್ಚಾಗುತ್ತೆ. ಸೊ ನಿಮ್ಮದು ರಕ್ತದಲ್ಲಿರೋ ನಿಮಗೇನಾದರೂ ರಕ್ತಹೀನತೆಯಿಂದ ನೀವು ಕಾಡ್ತಿದ್ರೆ, ಅನಿಮಿಯಾ ಇದ್ದರೆ ಸೊ ರಕ್ತ ಹೆಚ್ಚುತ್ತೆ ಅಂತಲೇ ಹೇಳ್ತಾರೆ. ಯೂಸ್ವಲಿ ಬಾಣಂತಿ ಟೈಮಲ್ಲಿ ನಿಮಗೆ ಏನಾಗುತ್ತೆ ಅಂದರೆ, ಸೊ ರಕ್ತ ಸ್ವಲ್ಪ ಕಡಿಮೆ ಆಗಿರುತ್ತೆ. ಸೊ ಡೆಲಿವರಿ ಟೈಮಲ್ಲಿ ತುಂಬ ಬ್ಲಡ್ ಲಾಸ್ ಆಗಿ ಸೊ ರಕ್ತ ಕಡಿಮೆ ಆಗಿರುತ್ತೆ. ಸೊ ರಕ್ತ ಕಡಿಮೆ ಆಗಿರೋದ್ರಿಂದ ನೀವೇನು ಮಾಡ್ತೀರಾ ಅಂದರೆ, ಡೈಲಿ ನೀವು ಸೊ 2 ಟೈಮ್ಸ್ 3 ಟೈಮ್ಸ್ ಒಂದು ದಿನದಲ್ಲಿ 1ರಿಂದ 3 ಸರಿ ನೀವು ವೀಳ್ಯದೆಲೆನ ಸೇವಿಸ್ಬೋದು. ಸೊ ನಾನು ಒಂದು 2 ಸರಿ ಸೇವಿಸ್ತಿದ್ದೆ. ಸೊ ನನಗೆ ತುಂಬಾ ಬ್ಲಡ್ ಲಾಸ್ ಆಗಿತ್ತು. ಸೊ ನನಗೆ ನನ್ನ ಡೆಲಿವರಿ ಟೈಮಲ್ಲಿ ಜಸ್ಟ್ 7 ಪಾಯಿಂಟ್ ಬ್ಲಡ್ ಇತ್ತು ಅಷ್ಟೇ. ಡೆಲಿವರಿ ಆದಮೇಲೆ ಸೊ ಡಾಕ್ಟರ್ ಹೇಳಿದರು ರಿಕವರ್ ಮಾಡಬೇಕಂತ, ಐರನ್ ಕ್ಯಾಲ್ಸಿಯಂ 3 ಮಂತ್ಸ್ ತನಕ ತೊಗೋಬೇಕು ಅಂತ ಹೇಳಿದರು. ಅದ್ರ ಜೊತೆಗೆ ನಮ್ಮ ಮನೇಲಿ ಬ್ಲಡ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಎಲೆ ಅಡಿಕೆ ಚೆನ್ನಾಗಿ ತಿನ್ನೋದ್ರಿಂದ ಬ್ಲಡ್ ಜಾಸ್ತಿ ಆಗುತ್ತೆ ಅಂತ ಎಲೆ ಅಡಿಕೆ ಕೊಡ್ತಿದ್ರು. ಬಟ್ ನಾನು ಮೊದಲು ಅದನ್ನು ಎಲೆ ಅಡಿಕೆ ಹಾಕ್ಕೊಂಡ್ರೆ ಬಾಯೆಲ್ಲ ಒಂಥರ ಆಗುತ್ತೆ, ನಿಮಗೆ ಕಲರ್ ಹಲ್ದು ಕಲರೆಲ್ಲ ಚೇಂಜ್ ಆಗುತ್ತೆ, ಆ ಥರ ಎಲ್ಲ ಅಂತ ಅಂದ್ಕೊಂಡು ನಾನು ಲೈಕ್ ಮಾಡ್ತಾ ಇರಲಿಲ್ಲ. ಆ್ಯಂಡ್ ತೊದಲು ಬರುತ್ತೆ ಅಂತೆಲ್ಲ ನಾನು ಅಂದ್ಕೊಂಡಿದ್ದೆ. ಬಟ್ ಅದಾದಮೇಲೆ ನನಗೆ ನಮ್ಮ ಅಮ್ಮ, ದೊಡ್ಡಮ್ಮ, ಸೊ ಅಜ್ಜಿ ಎಲ್ಲರೂ ಹೇಳಿ ನೀನು ಹಾಕ್ಕೋಬೇಕು ಅಂತ ಹಾಕ್ಸಿದ್ರು. ಸೊ ಅದಾದಮೇಲೆ ನನಗೆ ಅಭ್ಯಾಸ ಆಗ್ತಾ ಬಂತು. ಆ್ಯಂಡ್ ಏನಾಯಿತು ಅಂದರೆ ಒಂದು 3 ಮಂತ್ಸಲ್ಲಿ ನನಗೆ ಬ್ಲಡ್ ಕೂಡ ಇನ್ಕ್ರೀಸ್ ಆಗಿ 12 ಪಾಯಿಂಟ್ ಆಯಿತು. ಸೊ ನಾನು ಟ್ಯಾಬ್ಲೆಟ್ ತೊಗೊಳ್ತಿದ್ದಾಗನೂ 9 ಪಾಯಿಂಟ್ ಅಷ್ಟೇ ಇತ್ತು. ಸ್ಟಾಪ್ ಮಾಡಿದ ಮೇಲೆ ನಾನು ವೀಳ್ಯದೆಲೆ ಕಂಟಿನ್ಯೂ ಮಾಡ್ಕೊತಾ ಬಂದೆ. ಸೊ ಆವಾಗ ನನಗೆ 12 ಪಾಯಿಂಟ್ ಆಯಿತು ಬ್ಲಡ್ಡು. ಸೊ ಯೂಶ್ವಲಿ ಎಲೆ ಅಡಿಕೆ ತಿನ್ನೋದ್ರಿಂದ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ಮತ್ತೊಂದು ವೀಳ್ಯದೆಲೆ ಬೆನಿಫಿಟ್ಸ್ ಏನಂದರೆ ಜೀರ್ಣ ಶಕ್ತಿನ ವೃದ್ಧಿಸುತ್ತೆ. ಸೊ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ವೀಳ್ಯದೆಲೆ ಸೇವಿಸಿದ್ರೆ. ನೀವು ಎಲ್ಲ ಕಡೆ ನೋಡಿರ್ಬೋದು, ಮದುವೆ ಸಮಾರಂಭಗಳಲ್ಲಿ ವೀಳ್ಯದೆಲೆ ಇಟ್ಟೇ ಇಟ್ಟಿರ್ತಾರೆ. ಆ್ಯಂಡ್ ಮನೇಲೂ ಕೂಡ ಯೂಶ್ವಲಿ ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಊಟ ಆದ ತಕ್ಷಣ ವೀಳ್ಯದೆಲೆ ಅಂತೂ ಸೇವಿಸೇ ಸೇವಿಸ್ತಾರೆ. Because non veg ಸ್ವಲ್ಪ ಜೀರ್ಣ ಆಗೋದು ಕಮ್ಮಿ ಇರುತ್ತೆ, ಅಂದರೆ ಬೇಗ ಜೀರ್ಣ ಆಗಲ್ಲ ಅಂತ ವೀಳ್ಯದೆಲೆ ಸೇವಿಸ್ತಾರೆ. ಸೊ ಯೂಶ್ವಲಿ ಬಾಣಂತಿ ಇದ್ದಾಗ ಆಲ್ಮೋಸ್ಟ್ ನಾನ್ ವೆಜಿಟೇರಿಯನ್ ಇದ್ದರೆ ನಾನ್ ವೆಜ್ ಜಾಸ್ತಿ ತಿನ್ನಿಸ್ತಿರ್ತಾರೆ. ಸಿಗಡಿ, ಕಮ್ಮಿನು ಮತ್ತು ನಾವು ಚಿಕನ್, ನಾಟಿ ಕೋಳಿ ಮತ್ತು ಮಟನ್ ಎಲ್ಲ ತಿಂತಾ ಇರ್ತೀವಿ. ಸೊ ಆವಾಗಂತೂ ವೀಳ್ಯದೆಲೆ ಹಾಕೊಳ್ಳೋದು ಕಾಮನ್. ಸೊ ನಾನು ಹಾಕ್ಕೊತಿದ್ದೆ. ಆ್ಯಂಡ್ ಅದರಿಂದ ಏನಾಗುತ್ತೆ ಅಂದರೆ ನಿಮ್ಮದು ಜೀರ್ಣಕ್ರಿಯೆ ವೃದ್ಧಿ ಆಗುತ್ತೆ. ಸೊ ಇದು ನಿಮಗೆ ತುಂಬಾ ಬೆನಿಫಿಷಿಯಲ್ ಇದೆ. ಆ್ಯಂಡ್ ಅಡಿಕೆ ಒಂದು ಏನಂದರೆ ಅದು ಒಗ್ರೊಗ್ರಾಗಿರುತ್ತೆ. ಸೊ ಒಗ್ರೊಗ್ರಾಗಿರೋದ್ರಿಂದ ಅದು ಒಂದು ದೇಹದಲ್ಲಿ ಏನಾದರೂ ಸ್ಟಾಪ್ ಮಾಡುತ್ತೆ. ಸೊ ನೀವು ಎಲೆ ಅಡಿಕೆ ತಿಂದು ನೀಟಾಗಿ ಮಲ್ಕೊಳ್ಳೋದ್ರಿಂದ, ನೈಟ್ ಎಲೆ ಅಡಿಕೆ ತಿನ್ನೋದ್ರಿಂದ ನೀವು ಮಧ್ಯೆ ಮಧ್ಯೆ ಮೂತ್ರ ಮಾಡೋಕ್ಕೆ ಎದ್ದೇಳೋದು ತುಂಬಾ ಕಡಿಮೆ ಆಗುತ್ತೆ. ಸೊ ಅದೇನಾಗುತ್ತೆ, ಸ್ಟಾಪ್ ಮಾಡುತ್ತೆ ಅಲ್ಲ. ಸೊ ಅದು ಒಗ್ರಿನ ಅಂಶ ಇರೋದು ಒಂದು ಸ್ಕಂದ ಗುಣನ ಹೊಂದಿರುತ್ತೆ ಅಂತಲೇ ಹೇಳ್ಬೋದು. ಸೊ ಅದು ನಿಮ್ಮದು ಮೂತ್ರನ ಸ್ಟಾಪ್ ಮಾಡುತ್ತೆ. ಸೊ ಯೂಶ್ವಲಿ ಅದನ್ನು ನೈಟ್ ಹಾಕೊಂಡು ಮಲ್ಕೊಂಡ್ರೆ ನೀವು ಮತ್ತೆ ಮಾರ್ನಿಂಗೇ ಎದ್ದೇಳೋದು, ಮಧ್ಯೆ ಮಧ್ಯೆ ಮೂತ್ರಕ್ಕೆಲ್ಲ ಎದ್ದೇಳಲ್ಲ ಅಂತ ಹೇಳ್ತಾರೆ. ಸೊ ಅದರಿಂದ ನಿಮಗೆ ಸಕ್ಕರೆ ಅಂಶ ಏನಾದರೂ ಇದ್ದರೆ ರಕ್ತದಲ್ಲಿ ಅದು ಕಡಿಮೆ ಆಗುತ್ತೆ ಅಂತಲೇ ಹೇಳ್ತೀವಿ. ಸೊ ಅಡಿಕೆಯಲ್ಲಿರುವ ಒಗ್ರಿನ ಗುಣ ಕೂಡ ತುಂಬಾ ಬೆನಿಫಿಷಿಯಲ್ ಇದೆ. ಅದಾದಮೇಲೆ ಸುಣ್ಣ ನಾವು ಯೂಸ್ ಮಾಡ್ತೀವಲ್ವಾ? ಸೊ ಸುಣ್ಣ ಯೂಸ್ ಮಾಡೋದ್ರಿಂದ ಏನಾಗುತ್ತೆ? ಸೊ ಸುಣ್ಣ ಯೂಸ್ ಮಾಡೋದ್ರಿಂದ ಕ್ಯಾಲ್ಸಿಯಂ ಅಂಶ ನಿಮಗೆ ಬರುತ್ತೆ. ಸೊ ಆ್ಯಂಡ್ ನಿಮ್ಮದು ಹಲ್ಲು ಕೂಡ ಕ್ಲೀನ್ ಆಗುತ್ತೆ, ಅಂದರೆ ರಂಗು ಬರುತ್ತೆ ಅಂತಲೇ ಹೇಳ್ತಾರೆ. ಸೊ ನಾವು ಹೇಳ್ಬೋದು ಕಲರ್ ಬರುತ್ತೆ ಅಂತ. ಸೊ ನೀವು ಎಲೆ ಹಾಕ್ಕೊಂಡು ಒಂದು ಹಾಫ್ ಆನ್ ಅವರ್ ಆದಮೇಲೆ ಬ್ರಷ್ ಮಾಡಿದರೆ ಅದು ಹೋಗುತ್ತೆ, ಯಾವುದೇ ರೀತಿ ಇರಲ್ಲ. ಸೊ ಎಲೆ ಅಡಿಕೆನ ನಾವು ಮೌತ್ ರಿಪ್ರೆಷನ್ ಆಗಿ ಕೂಡ ಯೂಸ್ ಮಾಡ್ತೀವಿ. ಸೊ ನೀವು ಎಲೆ ಅಡಿಕೆನ ಅಗಿಯೋದ್ರಿಂದ ನಿಮ್ಮ ದವಡೆ ಏನಾದರೂ ಊತ ಇದ್ದರೆ, ಸೊ ತುಂಬ ದಪ್ಪ ಇದೆ ಕೆನ್ನೆ ಅಂದರೆ ಅದು ಕೂಡ ಕಡಿಮೆ ಆಗುತ್ತೆ.
ಆ್ಯಂಡ್ ಕೆಲವರು ಎಲೆ ಅಡಿಕೆನ ಟೈಮ್ ಪಾಸಿಗೆ ಕೂಡ ಹಾಕ್ಕೊತಾರೆ. ಸೊ ಎಲೆ ಅಡಿಕೆ ಹಾಕೊಳ್ಳೋದ್ರಿಂದ ಇಷ್ಟೆಲ್ಲ ಬೆನಿಫಿಷಿಯಲ್ ಇರೋದ್ರಿಂದ ಸೊ ಯಾಕೆ ಹಾಕೋಬಾರ್ದು ನಾವು? ಸೊ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದಿದೆ. ಸೊ ನನ್ನ ಪ್ರಕಾರ ಗರ್ಭಿಣಿಯರು ಎಲೆ ಅಡಿಕೆ ಹಾಕೊಳ್ಳೋದ್ರಿಂದ ಅದು ಮಿತವಾಗಿ ಯೂಸ್ ಮಾಡಬೇಕು. ಸೊ ಎಲೆ ಅಡಿಕೆ ಹಾಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದೆ. ಅದರಲ್ಲೂ ಬಾಣಂತಿಯರು ಹಾಕೊಳ್ಳೋದ್ರಿಂದ ನಿಮ್ಮದು ರಕ್ತಹೀನತೆ ಡೆಲಿವರಿ ಟೈಮಲ್ಲಿ ಕಡಿಮೆ ಆಗಿರುತ್ತೆ ರಕ್ತ. ಸೊ ನಿಮ್ಮದು ರಕ್ತಹೀನತೆಯೇ ಸಾಲ್ವ್ ಆಗುತ್ತೆ ಅಂತಲೇ ಹೇಳ್ತೀವಿ. ಸೊ ನಿಮಗೆ ದೇಹದಲ್ಲಿ ರಕ್ತ ವೃದ್ಧಿ ಆಗಬೇಕು ಅಂದರೆ ನೀವು ಎಲೆ ಅಡಿಕೆನ ಸೇವಿಸೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಜೀರ್ಣಕ್ರಿಯೆ ವೃದ್ಧಿ ಆಗೋಕ್ಕೆ ಮತ್ತು ನಿಮಗೆ ಹಲ್ಲುಗಳಲ್ಲಿ ಹುಳ ಏನೂ ಬರಲ್ಲ ನೀವು ಎಲೆ ಅಡಿಕೆ ಹಾಕೊಳ್ಳೋದ್ರಿಂದ. ಮೌತ್ ರಿಫ್ರೆಶನ್ ಆಗಿ ಕೂಡ ನಾವು ಯೂಸ್ ಮಾಡ್ತೀವಿ. ಆ್ಯಂಡ್ ಕ್ಯಾಲ್ಸಿಯಂ ಅಂಶ ಕೂಡ ಎಲೆ ಅಡಿಕೆ ತಿನ್ನೋದ್ರಿಂದ ನಿಮಗೆ ಹೆಚ್ಚಾಗುತ್ತೆ, ಕ್ಯಾಲ್ಸಿಯಂ ಕೂಡ ಹೆಚ್ಚಾಗುತ್ತೆ. ಆ್ಯಂಡ್ ಕೆಮ್ಮು, ಶೀತ, ನೆಗಡಿ ಆ ಥರ ಏನಾದರೂ ಇದ್ದರೂ ಕೂಡ ಎಲೆನ ನೀವು ಯೂಸ್ ಮಾಡೋದ್ರಿಂದ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಮಧುಮೇಹನ ಅದು ಕಡಿಮೆ ಆಗುತ್ತೆ, ಮೀನ್ಸ್ ಡಯಾಬಿಟಿಸ್ ಅಂದರೆ ಸಕ್ಕರೆ ಕಾಯಿಲೆನ ಕಡಿಮೆ ಮಾಡುತ್ತೆ. ಸೊ ನೀವು ಎಲೆ ಅಡಿಕೆ ತಿಂತಾ ಇದ್ದೀರಾ ಅಂದರೆ ನಿಮ್ಮ ಹತ್ರ ಸಕ್ಕರೆ ಕಾಯಿಲೆ ಸುಳಿಯೋದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಹಿರಿಯರು ಯಾವುದೇ ಒಂದು ಮಾಡಿದ್ದಾರೆ ಅಂದರೆ ಅದು ಸುಮ್ಮನೆ ಮಾಡಿರಲ್ಲ. ಸೊ ನಾವು ತುಂಬಾ ನೆಗ್ಲೆಕ್ಟ್ ಮಾಡೋದು ಬಿಟ್ಟು ಸೊ ಅದರಿಂದ ಏನಿದೆ ಅಂತ ನೀವು ಸೈಂಟಿಫಿಕ್ ಆಗಿ ರೀಸನ್ ಹುಡುಕ್ಬೋದು. ಸೊ ಇವಾಗ ಹುಡ್ಕೊಂಡು ನೀವು ತಿನ್ಬೋದಲ್ವಾ? ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದರೆ ಯಾಕೆ ತಿನ್ನಬಾರ್ದು ನಾವು ಅಲ್ವಾ? ಸೊ ಎಲೆ ಅಡಿಕೆ ನೋಡಿ ಹೀಗಿದೆ. ಸೊ ನಾವು ಯೂಸ್ವಲಿ ನಮ್ಮ ಮನೆಯಲ್ಲಿ ಅಡಿಕೆನ ಈ ಥರ ಪುಡಿ ಮಾಡ್ಕೊತೀವಿ, because ಅಡಿಕೆನ ಹಾಗೆ ಅಗಿಯೋಕ್ಕೆ ಕಷ್ಟ ಆಗುತ್ತೆ ಅಂತ ನಮ್ಮ ಮನೇಲಿ ಅಮ್ಮ ನನಗೆ ಪುಡಿ ಮಾಡಿಕೊಟ್ಟಿದ್ರು. ಸೊ ಇಲ್ಲಿಗೆ ಬಂದಮೇಲೂ ತಂದಿದ್ದೀನಿ. ಸೊ ಅಡಿಕೆ ಪುಡಿಗೆ ನಾವು ಸಕ್ಕರೆ, ಸೋಂಪು ಜೀರಿಗೆ ಮತ್ತು ಏಲಕ್ಕಿ ಎಲ್ಲನೂ ಹಾಕ್ತೀವಿ. ಇವೆಲ್ಲ ಅಂಶಗಳು ಕೂಡ ಜೀರ್ಣಕ್ರಿಯೆಗೆ ಉಪಯೋಗ ಆಗುತ್ತೆ ಅಲ್ವಾ? ಸೊ ನಾವು ಏಲಕ್ಕಿ ಹಾಕೋದ್ರಿಂದ ಕೂಡ ನಮ್ಮ ಜೀರ್ಣಕ್ರಿಯೆ ಇದಾಗುತ್ತೆ. ಸೊ ಅಡಿಕೆ ಪುಡಿ ಮಾಡೋದು ಹೇಗೆ ಅಂತ ನಿಮ್ಗೆ ಏನಾದರೂ ಬೇಕಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಸೊ ನಾವೇನು ಮಾಡ್ತೀವಿ, ಮುಂಚೆನೆಲ್ಲ ನನಗೆ ಎಲೆ ಹಾಕೊಳ್ಳೋಕ್ಕೆ ಬರ್ತಿರಲಿಲ್ಲ. ಸೊ ಇವಾಗ ನೋಡಿ, ಸೊ ಏನು ಮಾಡಬೇಕು ಅಂದರೆ ಈ ಎಲೆ ತೊಟ್ಟಿದೆ ಅಲ್ಲ, ಈ ಎಲೆ ತೊಟ್ಟಿಂದ ಕೂಡ ತುಂಬಾ ಉಪಯೋಗ ಇದೆ. ಸೊ ಈ ಎಲೆ ತೊಟ್ಟಿನ ರಸ ಕುಡಿಯೋದ್ರಿಂದ ನಿಮಗೆ ಕೆಮ್ಮು, ಶೀತ ಏನೇ ಇದ್ರೂ ಕೂಡ ಅದು ನಿವಾರಣೆ ಆಗುತ್ತೆ ಅಂತಲೇ ಹೇಳ್ತಾರೆ. ಆ್ಯಂಡ್ ಮಕ್ಕಳಿಗೆ ಮೇಯ್ನ್ಲಿ ಏನಾದರೂ ಅವ್ರಿಗೆ ಕಫ ಆಗಿದೆ ಅಂದರೆ ಸೊ ನೀವು ಏನು ಮಾಡಬೇಕಂದ್ರೆ ಈ ಎಲೆನ ಒಂದು ಕೈ ಎಣ್ಣೆ ದೀಪದಲ್ಲಿ ಕಾಯಿಸ್ಬಿಟ್ಟು ಎಣ್ಣೆ ಹಚ್ಬಿಟ್ಟು ಅದನ್ನು ಎದೆ ಭಾಗದಲ್ಲಿ ಇಡೋದ್ರಿಂದ ಮಕ್ಕಳಿಗೆ ಕೆಮ್ಮು ಶೀತ ಇದ್ದರೆ ಕಡಿಮೆ ಆಗುತ್ತೆ. ಆ್ಯಂಡ್ ಎಲೆ ತೊಟ್ಟನ್ನು ರಸ ಕುಡಿಸೋದ್ರಿಂದ ಕೆಮ್ಮು ಶೀತ ಇದ್ದರೆ ಕಡಿಮೆ ಆಗುತ್ತೆ ಅಂತ ಹೇಳ್ತೀವಿ. ಆ್ಯಂಡ್ ನಾವು ವೀಳ್ಯದೆಲೆ ಮತ್ತು ಇನ್ನು ಡಿಫ್ರೆಂಟ್ ಡಿಫ್ರೆಂಟ್ ಎಲೆಗಳನ್ನ ಏನು ಮಾಡ್ತಿದ್ವಿ, ಹರಳಿಂದು ಎಲೆ, ಬಾಳೆ ಎಲೆ ಎಲ್ಲನೂ ಕೂಡ ಎಣ್ಣೆಯಲ್ಲಿ ಕಾಯಿಸ್ಬಿಟ್ಟು ಮಗುನ ಹೊಟ್ಟೆ ಭಾಗದ ಮೇಲೆ ಇಟ್ಟರೆ ಅವಾಗ ಏನಾಗುತ್ತೆ, ಮಗುವಿಂದು ಹೊಟ್ಟೆದೆ ಊತ ಆ ಥರ ಏನಾದರೂ ಇದ್ದರೆ, ಹೊಟ್ಟೆ ಉಬ್ರಿಸ್ಕೊಂಡಿದ್ರೆ ಅದು ಕೂಡ ಕಡಿಮೆ ಆಗುತ್ತೆ. ಸೊ ಅದಕ್ಕೂ ಕೂಡ ನಾವು ವೀಳ್ಯದೆಲೆನ ಯೂಸ್ ಮಾಡ್ತಿದ್ವಿ. ಆ್ಯಂಡ್ ಕಫ ಏನಾದರೂ ಆಗಿದ್ರೆ ಆವಾಗ ಎದೆ ಭಾಗದಲ್ಲಿ ನಾವು ಎಣ್ಣೆ ಹಚ್ಬಿಟ್ಟು ವೀಳ್ಯದೆಲೆನ ಸ್ವಲ್ಪ ಕಾಯಿಸ್ಬಿಟ್ಟು ಇಟ್ಟರೆ ಆವಾಗ ಏನಾಗುತ್ತೆ, ಕಫ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ತೀವಿ. ಇಷ್ಟೆಲ್ಲ ಬೆನಿಫಿಟ್ಸ್ ನಮ್ಮ ವೀಳ್ಯದೆಲೆಗಿದೆ ಅಂದರೆ ನಾವು ಯಾಕೆ ಯೂಸ್ ಮಾಡಬಾರ್ದು ಅಲ್ವಾ? ಸೊ ತುಂಬಾ ಬೆನಿಫಿಷಿಯಲ್ ಇದೆ.
ಮಕ್ಳಿಗೂ ಕೂಡ ತುಂಬ ಯೂಸ್ ಆಗುತ್ತೆ. ಆ್ಯಂಡ್ ಗರ್ಭಿಣಿಯರಿಗೂ, ಬಾಣಂತಿಯರಿಗೂ ಆ್ಯಂಡ್ ಪ್ರತಿಯೊಬ್ಬರಿಗೂ. ನೀವು ಬಾಣಂತಿಯರೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಸೊ ನೀವು ಏನೋ ಹೆವಿ ಫುಡ್ ತಿಂದಿದ್ದೀರಾ, ಸೊ ಏನೋ ಜೀರ್ಣ ಆಗ್ತಾ ಇಲ್ಲ ಅಂದರೆ ಆವಾಗ ನೀವು ವೀಳ್ಯದೆಲೆನ ಯೂಸ್ ಮಾಡ್ಬೋದು. ಸೊ ಡೈಲಿ ಒನ್ ಟೈಮ್ ಆ ಟೂ ಟೈಮ್ ವೀಳ್ಯದೆಲೆ ಯೂಸ್ ಮಾಡೋದ್ರಿಂದ ನಿಮ್ಮ ಜೀರ್ಣಶಕ್ತಿ ಕೂಡ, ಜೀರ್ಣಕ್ರಿಯೆ ಕೂಡ ವೃದ್ಧಿ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ವೀಳ್ಯದೆಲೆನ ನೀವು ಯಾವ ರೀತಿ ಹಾಕ್ಕೊಬೇಕು ಅಂದರೆ, ಸೊ ನೀವು ತೊಟ್ಟನ್ನು ಈ ಥರ ತೆಗೆದುಬಿಡಿ. ಸೊ ತೆಗೆದುಬಿಟ್ಟು ಸೊ ವೀಳ್ಯದೆಲೆಗೆ ನೀವು ಸುಣ್ಣನ ಅಪ್ಲೈ ಮಾಡಬೇಕು. ಸೊ ಇಲ್ಲಿ ನೋಡಿ, ಸುಣ್ಣ ಇದೆಲ್ಲ. ಸೊ ಯೂಸ್ವಲಿ ನಮ್ಮ ಕಡೆ ಹಳ್ಳಿಗಳ ಕಡೆ ಏನು ಹೇಳ್ತಾರೆ, ಸುಣ್ಣನ ಕೈಯಲ್ಲಿ ಮಿಟ್ರೆ ಗಂಡು ಮಕ್ಕಳು ಆಗಲ್ಲ ಅಂತ ಹೇಳ್ತಾರೆ. ಬಟ್ ನಾನು ಕೈಯಲ್ಲೆಲ್ಲ ಮುಟ್ತಿದ್ದೆ, ನನಗೆ ಗಂಡು ಪಾಪುನೇ ಆಗಿದೆ. ನಾನು ಅದನ್ನೆಲ್ಲ ನಂಬಲ್ಲ. ಬಟ್ ಏನಾದರೂ ಒಂದು ಅವ್ರು ಹೇಳ್ತಿದ್ದಾರೆ ಅಂದರೆ ನಾನು ಅದ್ರ ಬಗ್ಗೆ ಸರ್ಚ್ ಮಾಡಿ, ರಿಸರ್ಚ್ ಮಾಡಿ, ಸೊ ಅದರಲ್ಲಿ ಏನಾದರೂ ಬೆನಿಫಿಟ್ ಇದ್ದರೆ ನಾನು ಖಂಡಿತ ಯೂಸ್ ಮಾಡ್ತೀನಿ. ಇವಾಗ ನೋಡಿ, ನಾನು ವೀಳ್ಯದೆಲೆ ಫಸ್ಟು ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಅದರಿಂದ ತುಂಬ ಬೆನಿಫಿಟ್ಸ್ ಇದೆ ಅಂತ ಎಲ್ಲರೂ ಹೇಳಿದ ಮೇಲೆ ಸೊ ನಾನು ಅದನ್ನು ತಿಳ್ಕೊಂಡು ಇವಾಗ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಅಲ್ವಾ. ಸೊ ಆ್ಯಂಡ್ ಅಡಿಕೆ ಪುಡಿನ ಎಲೆ ಮಧ್ಯ ಈ ಥರ ಹಾಕ್ಕೊಂಬಿಟ್ಟು ಸೊ ಇದನ್ನು ಈ ಥರ ನೀವು ಈ ಥರ ಮಡ್ಚ್ಬೋದು. ನೀವೆಲ್ಲ ಬೀಡಾನ ಟ್ರೈ ಮಾಡಿರ್ತೀರ ಅಂದ್ಕೊಡ್ತೀನಿ. ಸೊ ಅದಾದಮೇಲೆ ನೀವು ದೌಡಲ್ಲಿ ಇದನ್ನು ಇಟ್ಕೊಂಡು ಅಗೀತಾ ಹೋದರೆ ಸೊ ನಿಮಗೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಿಮಗೆ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ ಆ್ಯಂಡ್ ನಿಮ್ಮದು ಜೀರ್ಣಕ್ರಿಯೆನೂ ವೃದ್ಧಿ ಆಗುತ್ತೆ. ಸೊ ಇವಾಗ ಎಲ್ಲರೂ ತಿಳ್ಕೊಂಡ್ರಲ್ವಾ ವೀಳ್ಯದೆಲೆಯಿಂದ ಆಗುವ ಬೆನಿಫಿಟ್ಸ್ನ. ಸೊ ನೀವು ಕೂಡ ಏನಾದರೂ ನಿಮಗೆ ಒಂದು ಥಾಟು, ಓ ನಮ್ದು ಅಲ್ಲೆಲ್ಲ ಒಂಥರ ಗಲೀಜಾಗುತ್ತೆ, ಬಾಯೆಲ್ಲ ಒಂಥರ ಗಲೀಜಾಗುತ್ತೆ, ವೀಳ್ಯದೆಲೆನ ನೀವು ಈ ರೀತಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಅದ್ರ ಜೊತೆ ನೀವು ಯಾವುದೇ ರೀತಿ ತಂಬಾಕು ಆ ಥರ ಯೂಸ್ ಮಾಡಬೇಡಿ. ಸೊ ಜಸ್ಟ್ ವೀಳ್ಯದೆಲೆ, ಅಡಿಕೆ, ಸುಣ್ಣನ ಯೂಸ್ ಮಾಡೋದ್ರಿಂದ ನಿಜವಾಗ್ಲೂ ನಿಜವಾಗ್ಲೂ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಸೊ ನೀವು ಕೂಡ ಯೂಸ್ ಮಾಡಿ ಆ್ಯಂಡ್ ಮಕ್ಳಿಗೂ ಕೂಡ ಬೆನಿಫಿಟ್ಸ್ ಇದೆ, ನಾನು ಆವಾಗಲೇ ಹೇಳ್ದಾಗೆ. ಸೊ ಈ ವಿಡಿಯೋಯಿಂದ ನಿಮ್ಗೇನಾದರೂ ಒಂದಿಷ್ಟು ಸಹಾಯ ಆಗಿದೆ ಅನ್ಸಿದ್ರೆ, ಏನಾದರೂ ಹೆಲ್ಪ್ ಆಗಿದೆ ಅನ್ಸಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಆ್ಯಂಡ್ ಮತ್ತೆ ಇನ್ನೊಂದಷ್ಟು ವಿಡಿಯೋ, ಇನ್ನೊಂದಷ್ಟು ವಿಷಯಗಳ ಜೊತೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.